ಮಾತಿದ್ರೆ ಡಿ ಬಾಸ್ ಇದ್ರೆ ತಗೊಂತೀರಾ, ಇನ್ನೇನು ಅಪಪ್ರಚಾರ ಆದ್ರೆ ಡಿ ಬಾಸ್ ಫ್ಯಾನ್ಸ್ ತಗೊಂತೀರಾ? ಯಾಕೆ ಸರ್ ಬೇರೆ ಯಾರು ಪ್ರಚಾರ ಮಾಡಲ್ವಾ? ನಮ್ಮ ಬಾಸ್ ಒಂದು ಸಾಂಗ್ ರಿಲೀಸ್ ಮಾಡಿದ್ರು, ಇದ್ರೆ ನೆಮ್ಮದಿಯಾಗಿರ್ಬೇಕು, ನೆಮ್ಮದಿಯಾಗಿರಕ್ಕೆ ಬಿಡ್ತಾ ಇಲ್ವಲ್ಲ. ನಾಳೆ ಬಂದು ಸ್ವತಂತ್ರ ದಿನಾಚರಣೆ ಅಂತ ದಿವಸ ಒಬ್ಬ ಹೀರೋಗಿ ತರ ಮಾಡ್ತಾರೆ ಅಂದ್ರೆ ಇದು ನ್ಯಾಯ ಅನ್ಸುತ್ತಾ, ಸರಿ ಅನ್ಸುತ್ತಾ?
ಬಾಸ್ ತಪ್ಪು ಮಾಡಿಲ್ಲ. ನಮ್ಮ ಬಾಸ್ ಯಾವ್ದು ದೇವ್ರಂತ ಮನುಷ್ಯರು, ಯಾವತ್ತು ಇವತ್ತವರೆಗೂ ತುತ್ತು ಅನ್ನ ಕೊಡ್ತಾರೆ ಹೊರತು ಯಾವತ್ತು ಕಡಿಮೆ ಮಾಡಿಲ್ಲ ಅವರು.
ಆಗಿಬಿಟ್ಟಿದೆ. ಏನ್
ಬಾಸ್ ಅಭಿಮಾನಿಗಳಿದ್ದಾರೆ ಸದ್ಯ ಈಗ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆ ಮುಂಭಾಗದಲ್ಲಿದ್ದಾರೆ.
ಟಿ ಆರ್ ಪಿ ಕಿಂಗ್ ಆದ ಡಿ ಬಾಸ್ಗೆ,
ಏನ್ ಹೇಳ್ತೀರಾ ಸರ್ ಈಗ?
ಪ್ರಶ್ನೆ ಅಪ್ಪನ ಅಪ್ಪನಾದ ಡಿ ಬಾಸ್ಗೆ.
ಸರ್ ಕೇಳಿ ಸರ್, ಒಂದೇ ನಿಮಿಷ ಕೇಳಿ ಸರ್. ಹಾಂ ಹೇಳಿ ಸರ್.
ಈಗ ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಬೇಲ್ ಅರ್ಜಿ ವಜಾಗಿರುವಂಥದ್ದು ನಿಮಗೆ ಯಾವಾಗ ಗೊತ್ತಾಯ್ತು ವಿಷಯ ಏನು?
ಸರ್ ನಮಗೆ ಬೆಳಗ್ಗೆ ಗೊತ್ತಾಯ್ತು ಸರ್. ನಾನು ಬೆಳಗ್ಗೆ ಡ್ಯೂಟಿಗೆ ಹೋಗ್ಬೇಕು ಅಂತ ಒಂಬತ್ತು ಗಂಟೆ ಶೆಟ್ ಮಾಡ್ತೀನಿ ಗಾಡಿ. ಆಲ್ಮೋಸ್ಟ್ ನಮ್ಮ ಹುಡುಗ ಕಾಲ್ ಮಾಡ್ತಾನೆ, ನೋಡಿ ಸರ್ ಈ ಥರ ಅಭಿ ಬಾಸ್ಕಿ ಥರ ಮಾಡಿದ್ದಾರೆ ಅಂತ ಹೇಳ್ತಿದ್ದಂಗೆ ವಿತಿನ್ ಸೆಕೆಂಡ್ ಅವ್ರ ಮನೆ ತಕ ಹೋಗ್ತೀವಿ ನಾವು, ಅವ್ರ ಮನೆ ತಕ ಹೋಗ್ತೀವಿ ನಾವು, ಕರೆಕ್ಟಾ? ಹೋದಾಗ ಏನಾಗುತ್ತೆ, ನಮ್ಗೆ ಅಭಿಮಾನಿಗಳು ತುಂಬ ಬೇಜಾರಾಗುತ್ತೆ ಸರ್. ನಾಳೆ ಬಂದು ಸ್ವತಂತ್ರ ದಿನಾಚರಣೆ ಅಂಥ ದಿವಸ ಒಬ್ಬ ಹೀರೋಗಿ ಈ ಥರ ಮಾಡ್ತಾರೆ ಅಂದರೆ ಇದು ನ್ಯಾಯ ಅನ್ಸುತ್ತಾ, ಸರಿ ಅನ್ಸುತ್ತಾ? ನೀವೇ ಅರ್ಥ ಮಾಡ್ಕೊಳ್ಳಿ. ನಮ್ಮ ಬಾಸ್ ಒಂದು ಸಾಂಗ್ ರಿಲೀಸ್ ಮಾಡಿದ್ರು, ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ. ನೆಮ್ಮದಿಯಾಗಿರೋಕೆ ಬಿಡ್ತಾ ಇಲ್ವಲ್ಲ, ಇನ್ನೆಲ್ಲಿ ನೆಮ್ಮದಿ? ಅಭಿಮಾನಿಗಳಿಗೂ ಬಿಡ್ತಾ ಇಲ್ಲ ನೀವು, ಈ ಕಡೆ ಡಿ ಬಾಸ್ಗೂ ಬಿಡ್ತಾ ಇಲ್ಲ. ಮಾತಿದ್ರೆ ಡಿ ಬಾಸ್ ಇದ್ರೆ ತಗೊಂತೀರಾ, ಇನ್ನೇನು ಅಪಪ್ರಚಾರ ಆದರೆ ಡಿ ಬಾಸ್ ಫ್ಯಾನ್ಸ್ ತಗೊಂತೀರಾ? ಯಾಕೆ ಸರ್ ಬೇರೆ ಯಾರು ಪ್ರಚಾರ ಮಾಡಲ್ವಾ ಸರ್? ಇನ್ಸ್ಟಾಗ್ರಾಮಲ್ಲಿ ಸಾವಿರ ಜನ ಬಂದು ಸಾವಿರ ಥರ ಕ್ರಿಯೇಟ್ ಮಾಡ್ತಾರೆ ಅಕೌಂಟ್ಗಳನ್ನ, ಎಲ್ಲರೂ ಡಿ ಬಾಸ್ ಫ್ಯಾನ್ಸ್ ಅಂತ ಹೇಳ್ತೀರಾ ನೀವು? ಖಂಡಿತ ಸರ್, ಸಾವಿರ ಜನ ಕ್ರಿಯೇಟ್ ಮಾಡ್ತಾರೆ, ಎಲ್ಲರನ್ನೂ ಬಂದು ಡಿ ಬಾಸ್ ಫ್ಯಾನ್ಸ್ ಅಂತಲೇ ಹೇಳ್ತೀರಾ? ಅವ್ರಿಗೆ ಆಗೋರು ಇರ್ತಾರೆ, ಆಗದಿದ್ದವ್ರು ಇರ್ತಾರೆ. ಆಗೋರು ಏನು ಮಾಡ್ತಾರೆ, ಮನ್ಸಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾರೆ ಸರ್. ಆಗದಿರೋ ಕಚಡ ನನ್ನ ಮಕ್ಳು ಏನು ಮಾಡ್ತಾರೆ, ಯಾರೋ ಒಬ್ರು ಸಿಕ್ಕವ್ರು ಅವ್ರ ಹೆಸರು ಕ್ರಿಯೇಟ್ ಮಾಡಿ ಮಾಡೋಣ ಅಂತಾರೆ ಸರ್. ಒಂದು ಮಾತು ಹೇಳ್ತೀನಿ ಸರ್, ನಾವು ಹೆಣ್ಮಕ್ಳಿಗೆ ಅಷ್ಟೇ ಗೌರವ ಕೊಡ್ತೀವಿ, ನಾವು ಕೊಡಲ್ಲ ಅನ್ನಲ್ಲ ಸರ್. ರಮ್ಯಾ ಮೇಡಮ್ ಮಾತಾಡಿದ್ರು ಏನಂತ, ನೋಡಿ ನನಗೆ ಈ ಥರ ಕಮೆಂಟ್ಸ್ ಬಂದಿದೆ, ಬಟ್ ಡಿ ಬಾಸ್ ಫ್ಯಾನ್ಸೇ ಮಾಡೋರಂತ ಕನ್ಫರ್ಮ್ ಆಗಿದೆಯಾ? ಮಾತೆತ್ರ ಡಿ ಬಾಸ್ ಫ್ಯಾನ್ಸ್ನ ಬಿಡಲ್ಲ. ನಾವೇನು ಮಾಡಿದ್ದೀವಿ ಸರ್, ನಮ್ಮ ಪಾಡಿಗೆ ಆಟೋ ಓಡಿಸ್ಕೊಂಡಿರ್ತೀವಿ.
ಅಲ್ಲ, ಈಗ ಟಾರ್ಗೆಟ್ ಟಾರ್ಗೆಟ್ ಮಾಡ್ತಾ ಇದ್ದಾರಾ ಡಿ ಬಾಸ್ ಅಭಿಮಾನಿಗಳನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರಾ ಹೆಂಗೆ ಅಂತ?
ಒಂದು ನಿಮಿಷ. ಹಾಂ ಖಂಡಿತ ಸರ್, ಡಿ ಬಾಸ್ನ ಮತ್ತೆ ಡಿ ಬಾಸ್ ಫ್ಯಾನ್ಸೇ ಟಾರ್ಗೆಟ್ ಮಾಡ್ತಿರೋದು, ಬೇರೆ ಯಾರನ್ನೂ ಟಾರ್ಗೆಟ್ ಮಾಡ್ತಾ ಇಲ್ಲ ಸರ್.
ಏನ್ ಕಾರಣ ಏನು ನಿಮ್ಮನ್ನು ಟಾರ್ಗೆಟ್ ಮಾಡ್ಲಿಕ್ಕೆ ಕಾರಣ ಏನು ಅಂತ?
ಸರ್ ಇವಾಗ ಕಾರಣ ಏನು ಅಂದರೆ, ಡಿ ಬಾಸ್ ಬಗ್ಗೆ ಮಾತ್ರ ಅವ್ರ ಅಭಿಮಾನಿಗಳು ಮಾತಾಡ್ತೀವಿ, ಓಕೆನಾ? ಅಭಿಮಾನಿಗಳು ಏನಕ್ಕೆ ಮಾತಾಡ್ತಾ ಇಲ್ಲ ಅಂತ ಕೇಳಿ ಕೆಲವರು ಓಪನ್ ಆಗಿ ಹೇಳ್ತೀನಿ, ನಮ್ಮ ಬಾಸ್ ಮೇಲಿರೋ ಗೌರವಕ್ಕೆ ಸರ್. ಈಗ ನಾವೇನೋ ಒಂದು ಮಾತಾಡ್ಬೋದು, ಒಂದು ಸ್ಟೇಟ್ಮೆಂಟ್ ಕೊಡ್ಬೋದು, ಬಟ್ ನಾಳೆ ದಿವಸ ಅವ್ರಿಗೆ ತೊಂದರೆ ಆಗಬಾರ್ದು. ಓಕೆ ಸರ್, ನಾವೇಕೆಂದ್ರೆ ಅಭಿಮಾನಿಗಳನ್ನ ದೇವ್ರ ಥರ ನೋಡ್ತಾವ್ರು ಅವರು, ಸರಿನಾ? ನಾವು ನಮ್ಮ ಬಾಸ್ನ ಪೂಜೆ ಮಾಡ್ಕೊಂಡು ದೇವ್ರ ಥರ ನೋಡ್ತಾ ಇದ್ದೀವಿ, ಬಟ್ ನಾವೇನ ಮಾತಾಡಿದಾಗ ನಾಳೆ ದಿವಸ ಅವ್ರಿಗೇನು ತೊಂದರೆ ಆಗಬಾರ್ದು ಸರ್. ಅದನ್ನ ನಾವು ಕೇಳ್ಕೊತೀವಿ ಹೊರತು ನಾವು ಅಭಿಮಾನಿಗಳಾಗಿ ಹೇಳ್ತೀವಿ ಕೇಳಿ, ಅವ್ರ ಫ್ಯಾನ್ಸ್ ಯಾರೇ ಆಗಿರಲಿ ಸರ್.
ನಿಮ್ಮ ಹಾಗೇನೆ ಎಲ್ಲಾ ಅಭಿಮಾನಿಗಳು ಎಲ್ಲಾ ಫ್ಯಾನ್ಸ್ ಇದೇ ರೀತಿ ಇದ್ರೆ ಯಾವುದು ಕೂಡ ಅನಾಹುತಗಳು ಆಗಲ್ಲ ಅನ್ನುವಂಥದ್ದು.
ಹಾಂ ಸರ್, ಖಂಡಿತ ಸರ್, ಖಂಡಿತ. ನೋಡಿ, ಎಲ್ಲ ಹೀರೋಗಳು ಎಲ್ಲ ಅಭಿಮಾನಿಗಳು ಬಂದು ಯಾರು ಆ ಥರ ಅಂಥ ಕಚಡ ಕೆಲಸ ಮಾಡಲ್ಲ. ಕೆಲವು ಯಾರೋ ಕಚಡ ನನ್ನ ಮಕ್ಳು ಏನು ಮಾಡ್ತಾರೆ, ಕೆಲವು ಹೀರೋಗಳ ಹೆಸರು ಹಾಳು ಮಾಡೋಕ್ಕೋಸ್ಕರನೇ ಮಾಡ್ತಾರೆ.
ಮಾತಾಡಕ್ಕೇನಿದೆ, ಎಷ್ಟು ನೋವಲ್ಲಿದೀವಿ ಅಂತ ನಮ್ಗೆ ಗೊತ್ತಿದೆ. ಯಾರಾದ್ರೂ ಹೇಳಿದ್ರೆ ನೋಡಪ್ಪ ಒಂದ್ಸಲ ಹಿಂಗೆ ಪರಪ್ಪನಗರದಲ್ಲಿ ಬಾಸನ್ ನೋಡಕ್ಕಂತ ಹೋಗಿದ್ದೆ, ಏ ಬಂದ್ಬಿಟ್ಟು ಗಲಾಟೆ ಮಾಡ್ತಾವನೆ ಅಂತ ಸುಮ್ಮನೆ ಟಿವಿಲಿ ಹಾಕ್ಬಿಡ್ತಾರೆ. ಅಲ್ಲಲ್ಲ, ಟಿವಿಲಿ ಹಾಕ್ಬಿಡ್ತಾರೆ ಸರ್. ಟಿವಿಲಿ ನಮ್ಗೆ ಅದೇ ಭಯ, ಟಿವಿಲಿ ಏನಾಗ್ಬಿಟ್ಟು ದರ್ಶನ್ ಫ್ಯಾನ್ ಬಂದು ಗಲಾಟೆ ಮಾಡ್ತಾವನೆ ಸ್ಟೇಷನ್ ಹತ್ರ ಅಂದ್ರೆ ನಾವ್ ಏನ್ ಮಾತಾಡೋಣ ನಾವು? ಅದಕ್ಕೆ ಅದಕ್ಕೆ ಭಯ. ಈಗ ಹೈಕೋರ್ಟಲ್ಲಿದೆ, ನಾವೇನ್ ಮಾತಾಡೋಣ, ಏನು ಮಾತಾಡಕ್ಕಿಲ್ಲ.
ಹಾಂ, ಸುಪ್ರೀಂ ಕೋರ್ಟಲ್ಲಿದೆ. ಈಗ ಏನು ಮಾತಾಡೋಣ, ಏನು ಮಾತಾಡೋಕ್ಕಿಲ್ಲ. ಸುಪ್ರೀಂ ಕೋರ್ಟ್ ಇನ್ನು ಮುಂದೆ ಬಾಸ್ ಮಿಸ್ಸಸ್ ಇದ್ದಾರೆ, ಅತ್ತಿಗೆ ಅಡ್ಡಾಡ್ತಾರೆ, ಅವ್ರ ಮೇಲೆ ಡಿಫೆಂಟ್. ಬಾಸ್ ಮತ್ತೆ ಬರ್ತಾರೆ. ಏನು ಈಗ ನೋವಲ್ಲಿದ್ದೀವಿ, ಈಗ ಏನು ಮಾತಾಡೋಕ್ಕೇನ ನಾವು ಇಷ್ಟ ಇದೀವಿ.
ಸರ್, ಬಾಸ್ ತಂದು ತಪ್ಪು ಮಾಡಿಲ್ಲ, ಬಾಸ್ ತಪ್ಪು ಮಾಡಿಲ್ಲ.
ಹ್ಞೂ
ಏನೋ ಯಾರ್ಯಾರೋ ಐತೆ ಕೈಗುಣ ಇಲ್ಲಿ, ಅದೇನಾಗುತ್ತೋ ಗೊತ್ತಿಲ್ಲ. ನಮ್ಮ ಬಾಸ್ ಯಾವುದು ದೇವ್ರಂತ ಮನುಷ್ಯರು, ಯಾವತ್ತು ಇವತ್ತವರೆಗೂ ತುತ್ತು ಅನ್ನ ಕೊಡ್ತಾರೆ ಹೊರತು ಯಾವತ್ತು ಕಡಿಮೆ ಮಾಡಿಲ್ಲ ಅವರು.
ಆಗಿಬಿಟ್ಟಿದೆ. ಇನ್ನು ಏನು ಮಾತಾಡ
ಅವ್ರ ಬಗ್ಗೆದಲ್ಲಿ ಮಾತ್ರ ತುತ್ತು ಅನ್ನ ಕೊಟ್ಟವ್ರು.
ಯಾವಾಗ ಗೊತ್ತಾಯ್ತು ನಿಮಗೆ? ಯಾವಾಗ ಬೇಲ್ ಅರ್ಜಿ ರದ್ದಾಗಿರುವಂತದ್ದು ಕ್ಯಾನ್ಸಲ್ ಆಗಿ ನಿಮಗೆ ಯಾವಾಗ ಗೊತ್ತಾಯ್ತು?
ರದ್ದಾಗಿದ್ದು ಗೊತ್ತಿಲ್ಲ ಸರ್. ಇವಾಗ ಜಸ್ಟ್ ಕೆಲ್ಸದಿಂದ ಓಡ್ ಬಂದಿದ್ವಿ ಸರ್ ನಾವು. ನಮ್ಮ ಬಾಸ್ ಹಿಂಗಾಗೈತೆ ಅಂತ ಓಡ್ ಬಂದಿದ್ವಿ. ಸುಳ್ಳೆ ಕಾರಣ ಕೆಲ್ಸದಿಂದ ಓಡ್ ಇವಾಗ ಓಡ್ ಹೆಂಗ್ ಬಂದಿದ್ವಿ ಅಂದ್ರೆ ಹೆಂಗ್ ಪೊಲೀಸ್ ಸರ್ ತಪ್ಸ್ಕೊಂಡು ಓಡ್ ಬಂದಿದ್ವಿ ಸರ್. ತಿಬ್ಬಲ್ ಸೀಟು ನಮ್ದೇ ಗೊತ್ತಿಲ್ಲ, ಕೇಸ್ ಆದ್ರೆ ಆಗಿಲ್ಲ ಪರವಾಗಿಲ್ಲ ಸರ್. ನಮ್ಮ ಬಾಸು ನಮ್ ಬಿಡಲ್ಲ ಹೇಳ, ನಮ್ಮ ಬಾಸ್ ಮೇನ್.
ಸರ್, ಏನ್ ಹೇಳ್ತೀರಿ ಈಗ ಅನ್ನಪೂರ್ಣೇಶ್ವರಿ ನಗರದ ಪೊಲೀಸ್ ಠಾಣೆ ಒಳಗಡೆ ಈಗ ಆ ಏನು ದರ್ಶನ್ ಇರುವಂತದ್ದು ನೋಡ್ಲಿಕ್ಕೆ ಬಂದಿದ್ದೀರಿ ನೀವು, ಏನ್ ಹೇಳ್ತೀರಿ?
ನಾವು ನೋವಲ್ಲಿದ್ದೀವಿ.
ಏನ್ ಹೇಳೋಣ, ಬೇಜಾರಾಯ್ತೈತೆ ಪಾಪ.
ಈಗ ನಾವು ಒದರಾಡ್ಬಿಡ್ತೀವಿ ಕೋಪದಲ್ಲಿ. ಬಾಸ್ ನೋವಲ್ಲಿದೆ, ಮಾತಾಡೋದು ಬಾಸ್ ಎಲ್ಲ ಕ್ಲಿಯರ್ ಆಗಿ ಬರ್ತಾರೆ.
ಬೇಲ್ ರಿಜೆಕ್ಟ್ ಆಗ್ಬಾರ್ದಾಯ್ತು, ಬೇಲ್ ರಿಜೆಕ್ಟ್ ಆಗೈತೆ, ಬೇಜಾರಾಯ್ತೈತೆ.
ಏನಲ್ಲ, ಯಾರು ಮಾಡ್ಲಾರ್ದೇನ ಬಾಸ್ ಮಾಡೇ ಇಲ್ಲ.
ಒಬ್ರು ಒಂದೊಂದ್ ತರ ಮಾಡ್ಬಾರ್ದಿತ್ತು, ಅದ್ ಯಾವ್ದಕ್ಕೋಸ್ಕರ ಈ ತರ ಆಯ್ತೈತೆ ಅಂತ ಗೊತ್ತಿಲ್ಲ.
ಕರ್ನಾಟಕದಾಗ ಇಂಥವು ಎಷ್ಟೋ ಆಗಿಬಿಟ್ಟಿದ್ದಾವೆ, ಇದೇನು ಹೊಸದಾಗಿಲ್ಲ.
ಏನ್ ಮಾಡಕ್ಕಾಗಲ್ಲ,
ಯಾವ ರೇಣುಕಾಸ್ವಾಮಿ ಮಾಡಿದ್ದು ಏನ್ ತಪ್ಪೈತಿ
ಏನ್ ಹೇಳೋದ.
ಅಂದ್ರೆ ಏನೊಂದು ಕಾಲಾವಕಾಶ ಕೊಡ್ಬೇಕಿತ್ತು ಅಂತನಾ ಅಥವಾ ಹೆಂಗೆ?
ಇಲ್ಲಿ
ಏನು
ಅದಕ್ಕೆ ಇವ್ರು ರಮ್ಯ ಮೇಡಮ್ ಎಲ್ಲಿದ್ರು ಸ್ಪೆಷಲ್ ಮಿಕ್ಕಿದಿನ ಬೆಂಗಳೂರಲ್ಲಿ ಕೇಸ್ ಆಯ್ತು.
ಕಾಲಾವಕಾಶ ಕೊಡ್ಬೇಕಿತ್ತು. ಹ್ಮ್, ಯಾವ್ದಕ್ಕೋಸ್ಕರ ರಿಜೆಕ್ಟ್ ಐತೆ ಅದು ಗೊತ್ತಿಲ್ಲ ನಮ್ಗೆ. ಸುಪ್ರೀಂ ಕೋರ್ಟ್ ಅಲ್ಲಿ ಯಾವ್ದಕ್ಕೋಸ್ಕರ ರಿಜೆಕ್ಟ್ ಆಗೈತೆ ಅಂತ ನೋಡ್ಬೇಕಷ್ಟೇ ಏನಾಗುತ್ತೆ ಅಂತ.
ಎಲ್ಲೇ ಒಂದು ಮೊನ್ನೆ ಹುಬ್ಳಿಲಿ ಒಂದು ಹೆಣ್ಮಗಳದ್ದು ಕೊಲೆ ಆಯ್ತು, ಅದಕ್ಕೆ ಪೊಲೀಸರು ಎನ್ಕೌಂಟರ್ ಮಾಡಿದ್ರಲ್ಲ, ಅವ್ರದ್ದು ತೋರಿಸ್ಬೇಕು ಅದು ಹೇಳಿ ಅಂದ್ರೆ
ಒಟ್ನಲ್ಲಿ ಮುಂದಿನ ದಿನ ಬೇಲ್ ಸಿಗ್ಬೋದು ಅಂತ ಅನ್ಕೋತೀವಿ.
ನಿರೀಕ್ಷೆ ಇದೆ.
ಇವ್ರು ಯಾವಾಗ ಒಂದ್ಸಲ ಬಂದ್ಬಿಡ್ತಾರೆ ಬಂದ್ಬಿಡ್ತಾರೆ.
ಆಗುತ್ತೆ, ಎಂತೆಂತವ್ರಿಗ ಆಗುತ್ತೆ. ಏನ್ ಇವ್ರೇನು ಏಕ ಮರ್ಡರ್ ಮಾಡ್ಕೊಂಡ್ ಬಂದವರಲ್ಲ, ಅಪ್ಪಿ ತಪ್ಪಿ ಏನೋ ಅಕಸ್ಮಾತ್ ಆಗಿ ಆಗಿರುತ್ತೆ.
ಎಲ್ಲದಕ್ಕೂ ಬರ್ಬೇಕು. ಜನ ಅಂದ್ರೆ ಪಬ್ಲಿಕ್ ಅಂದ್ರೆ ಎಲ್ಲದಕ್ಕೂ ದನಿ ಎತ್ತಬೇಕು, ಮಾತಾಡ್ಬೇಕು. ಒಂದೇ ವಿಷಯಕ್ಕೆ ಯಾವತ್ತೂ ಟಾರ್ಗೆಟ್ ಮಾಡಬಾರ್ದು.
ಹೈಕೋರ್ಟ್ ಅಲ್ಲಿ ಕೊಟ್ಟಿದ್ರು, ಸುಪ್ರೀಂ ಕೋರ್ಟ್ ಅಲ್ಲಿ ರಿಜೆಕ್ಟ್ ಆಗೈತೆ.
ಟಾರ್ಗೆಟ್ ಮಾಡ್ಲಿ ಪರವಾಗಿಲ್ಲ, ಪಾಸ್ ಮಾಡ್ತಾರಲ್ಲ ಮಾಡ್ಲಿ,
ನೋಡ್ಬೇಕು ಮುಂದೆ ಏನಾಯ್ತದೆ.
ಯಾವ ಕಾರಣಕ್ಕೆ ಆ ಬೇಲ್ ಅರ್ಜಿ ರದ್ದಾಗಿದೆ ಅನ್ನುವಂಥದ್ದು ಏನಾದ್ರು ನಿಮ್ಗೆ ಮಾಹಿತಿ ಇದೆಯಾ?
ಅದೇನ್ ಬೇಜಾರ್ ನಾವು ಬೇಜಾರ್ ಪಡ್ತಲ್ಲ, ಏನು ಬೇಜಾರ್ ಪಡ್ತೀವಿ ನಾವೇನ್ ಮಾತಾಡಕ್ಕಿಲ್ಲ.
ನಮಗ್ ಗೊತ್ತಿಲ್ಲ ಸರ್, ಯಾವ್ದಕ್ಕೋಸ್ಕರ ರಿಜೆಕ್ಟ್ ಆಗೈತೆ ಅನ್ನೋದು ಗೊತ್ತಿಲ್ಲ, ಗೊತ್ತಿಲ್ಲ ನಮ್ಗೆ ಅವೆಲ್ಲ ಗೊತ್ತಿಲ್ಲ.
ಹೈಕೋರ್ಟ್ ಅಲ್ಲಿ ಇದೆ ಅದು. ನಾವು ಮಾತಾಡ್ಬಿಟ್ರೆ ನಾವು ಕಾನೂನಿಗೆ ತಪ್ಪಾಗಿ ಮಾತಾಡ್ತೀವಿ. ಹೈಕೋರ್ಟ್ ಏನಿದೆ ಇನ್ನು ಮುಂದೆ ಇನ್ನು ಅದು ಜಡ್ಜ್ ಇದಾರೆ, ಅವರು ನಮ್ಗ ನ್ಯಾಯ ಕೊಡ್ತಾರೆ, ನ್ಯಾಯ ಕೊಡ್ತಾರೆ ಅಂತ ನಂಬಿಕೆ,
ಒಂದಷ್ಟು ಕೆಲವೊಂದು ಅಭಿಮಾನಿಗಳು ಅನ್ನೋ ರೀತಿಯಲ್ಲಿ ಅವರಿಂದನೂ ಸಮಸ್ಯೆ ಆಯ್ತು ಅನ್ನೋದು ಕೇಳಿ ಬರ್ತಿದೆ ಮಾತುಗಳು. ಅಂತ ಅಭಿಮಾನಿಗಳಿಗೆ ಏನ್ ಹೇಳ್ತೀರಾ ನೀವು?
ಯಾರ ಅಭಿಮಾನಿಗಳು ಏನ್ ಮಾಡಕ್ ಹೋಯ್ತಾರೆ ಸರ್?
ಅದೊಂದು ನಂಬಿಕೆ ಇದೆ.
ಏನ್ ಮಾಡ ಹೇಳಕ್ ಹೋಯ್ತಾರೆ ಅವ್ರಿಗೆ? ಏನ್ ಮಾಡ್ರಿ ಅಂತ ಹೇಳಕ್ ಹೋಯ್ತಾರೆ?
ಮತ್ತೆ ಮತ್ತೆ ಬರ್ತಾರೆ ಬಾಸ, ಮತ್ತೆ ನ್ಯಾಯ ಏನ್ ಕಷ್ಟ ಮಾಡಕ್ಕೆ ಅನುಭವಿಸ್ತಾ ಇದ್ವಿ.
ಏನ್ ಹೇಳಕ್ ಹೋಗಲ್ಲ. ಯಾರು ಹೇಳ್ತಾರ ಹಂಗಂತ? ನಾವೆಲ್ಲ ಯಾರು ಅನ್ನಲ್ಲ. ಯಾರ್ ಇದ್ ಮಾಡಕ್ ಹೋಯ್ತಾರೆ?
ಏನ್ ಕಷ್ಟ ನಮ್ಗ
ಎಲ್ಲ ಯಾರು ಇದ್ ಮಾಡಕ್ ಹೋಗಲ್ಲ. ಎಲ್ಲ ಅವ್ರವ್ರೆ ಅವ್ರವ್ರೆ ಇದ್ ಮಾಡ್ಕೊಂಡು ಇದ್ ಮಾಡ್ತಾರೆ ಅಷ್ಟೇ.
ನಾಳೆ.
ಬಿಡಿ.
ಅಲ್ಲಿ ಕೇಳಿ, ಅಲ್ಲಿ ಕೇಳಿ. ಎಸ್, ಇದಿಷ್ಟು ದರ್ಶನ್ ಅಭಿಮಾನಿಗಳು ಹೇಳುವಂತದ್ದು. ಮತ್ತೆ ಬೇಲಾಗುತ್ತೆ, ಮತ್ತೆ ಹೊರಗಡೆ ಬರ್ತಾರೆ ಅನ್ನುವಂತಹ ಮಾತನ್ನ ಹೇಳ್ತಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.